Towel ಕೊಟ್ಟಿದ್ದಾರೆ, ಮೈ ಒರೆಸ್ಕೋಬೋದು. Thank you so much. Prime Minister ಅವರು ಮನ್ ಕಿ ಬಾತಲ್ಲಿ ಈ ಬಾಕ ಹೂ ಬಗ್ಗೆ ಮಾತಾಡಿದ್ರು. ಆವಾಗ ಅವ್ರು ಸ್ಪೆಸಿಫಿಕ್ ಆಗಿ ಕರ್ನಾಟಕದಲ್ಲಿ ಇದು ಸ ತುಂಬ ಪ್ರಚಲಿತವಾಗಿದೆ ಅಂತ ಹೇಳಿದ್ರು. ನಾನು ಇದೇನೋ ಉಂಡೆ ಅಂತ ಕೊಟ್ಟರು, ಬಾಯಿಗೆ ಹಾಕೊಂಡ್ರೆ ಇಟ್ಟೇ ಇಟ್ಟಾಗ್ಬಿಡ್ತದು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಬೆಂಗಳೂರಲ್ಲಿ ಎಲ್ಲೂ ಸಿಗ್ತಲ್ಲ, ಇವಾಗ ರಾಗಿ ಕಣದಲ್ಲಿ ಸಿಗತ್ತೆ ಅಂತ ಗೊತ್ತಾಯ್ತು. ಒಂದು ಲಾರಿ ಹೇಳ್ಬಿಟ್ರೆ ತಗೊಂಡೋಗಕ್ಕೆ ಈಸಿ ಆಗತ್ತೆ ನನಗೆ.
Thank you Chandru ಅವರೇ.
Thank you,
ಒಂಥರ ಮನೆಯ ವಾತಾವರಣ ಕಲ್ಪಿಸೋರು ಅಂದರೆ Chandru. He makes it so easy, informal. ಅದಕ್ಕೋಸ್ಕರ ಅವರು ತುಂಬ ಜನಗಳ ಹತ್ತಿರ ಹೋಗ್ತಾರೆ.
thank you,
ಅದೊಂದು ನಿಮ್ಮ ಗುಣ ಚಂದ್ರು ಅವರೇ.
thank you,
ಆಮೇಲೆ ಟಿ ವಿನಲ್ಲೂ ಅಷ್ಟೇ, ಅವ್ರು ಮಾತಾಡುವಾಗ ಯಾರೋ ಮಾತಾಡ್ತಾ ಇದ್ದಾರೆ, ಏನೋ ಇದು ಹೇಳ್ತಾ ಇದ್ದಾರೆ ಅನ್ಸಲ್ಲ. ನಮ್ಗೆ ಗೊತ್ತಿರೋ ವಿಷಯ, ನಮ್ಮನೆಯವರು, ನಾವು ತಿನ್ನೋ ತಿಂಡಿ, ನಮ್ಮ ರುಚಿ, ಇದನ್ನೆಲ್ಲ ನಮಗೆ ಹತ್ತಿರವಾಗಿ ತರೋರು ಚಂದ್ರು ಅವರು. Thank you Chandru ಅವರೇ. ಇವತ್ತಿನ ದಿನ ನಮ್ಮ ಕನ್ನಡ ರಾಜ್ಯೋತ್ಸವದಕ್ಕೆ ಬಂದು ಕನ್ನಡದ ಅಡುಗೆ, ಕನ್ನಡದ ಜೋಕುಗಳು, ಕನ್ನಡದ ಮಾತು ಎಲ್ಲನೂ ನಮ್ಮನ್ನು ಕನ್ನಡಿಗರು ಅನ್ನೋದನ್ನು ಜ್ಞಾಪಿಸ್ತಾ ಇದ್ದಾರೆ.
thank you,
ಯಾಕೆಂದರೆ ನಿಮಗೆಲ್ಲ ಗೊತ್ತು, ನಾವೆಲ್ಲ ಕನ್ನಡಿಗರಿಂದ ಹೆಜ್ಜೆ ಹೊರಗಡೆ ಇಡ್ತಾ ಇದ್ದೀವಿ. ಅದು ಆಗದೇ ಇರಲಿ ಅನ್ನೋದು ನಮ್ಮ ರಾಗಿ ಕಣದ ಒಂದು ಆಸೆ. ರಾಗಿ ಕಣದ ಇನ್ನೊಂದು ದೊಡ್ಡ ಚಪ್ಪಾಳೆ ಕೊಟ್ಟು ಚಂದ್ರು ಅವ್ರಿಗೆ thanks ಹೇಳ್ಬಿಡೋಣ.
thank you,
ಕನ್ನಡದ ಚಂದ್ರು ಅವರೇ, ನಿಮಗಾಗಿ ಫ್ರೆಶ್ ಆಗಿ ಇವತ್ತೇ ಕಿತ್ತಿರುವಂಥ ಸೀಬೆ ಹಣ್ಣನ್ನು ಇಟ್ಕೊಂಡು ಹಿಡ್ಕೊಂಡು ಕಾದಿದ್ದಾರೆ ನಮ್ಮ ರೈತರು.
thank you,
ತಗೊಳ್ಳಿ, ಒಪ್ಪಿಸ್ಕೋಬೇಕು ದಯವಿಟ್ಟು.
thank you so much.
ತುಂಬ ತುಂಬ ರುಚಿಯಾಗಿದೆ ಅದು.
ಆ್ಯಕ್ಚುಲಿ ನನಗೆ ಸೀಬೆ ಹಣ್ಣು ಅಂದರೆ ಭಾಳ ಇಷ್ಟ. ಇದನ್ನು ಹಾಗೆ ತಿನ್ನೋಕ್ಕೂ ಇಷ್ಟ. ಇದರಲ್ಲಿ ಅದ್ಭುತವಾದಂಥ ಕರಿ ಮಾಡ್ಬೋದು, ಸೂಪರ್ ಆಗಿರೋ ಕರಿ ಮಾಡ್ಬೋದು. ಏನಿಲ್ಲ, ತೆಗೆದು ಹೆಚ್ಚಿಬಿಟ್ಟು ಬೀಜ ತೆಗೆದ್ಬಿಟ್ಟು ನೀವು ಬೇರೆ ತರಕಾರಿ ಹಾಕಿ ಗೊಜ್ಜು ಹೆಂಗೆ ಮಾಡ್ತೀರೋ ಹಾಗೆ ಮಾಡಿ, ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ.
ಹೌದು ಹೌದು, ಇದನ್ನು ಸ್ಯಾಲೆಡ್ಗೆ ಹಾಕ್ಬೋದು.
Thank
ಕ್ಯಾರೆಟು, ಮುಲ್ಲಂಗಿ ಎಲ್ಲ ಹಾಕಿ ಒಂದು ಸೀಬೆ ಹಣ್ಣನ್ನು ಹೆಚ್ಚಾಕಿ ತುಂಬ ಚೆನ್ನಾಗಿರುತ್ತೆ.
you.
ಆಮೇಲೆ ನಮ್ಮ ರಾಗಿ ಕಣದಲ್ಲಿ ಒಂದು ಅಭ್ಯಾಸ ಇದೆ, ನಿಮ್ಗಾಗಲೇ ಗೊತ್ತು, ಹೋದ ಸತಿ ಬಂದಿರೋ ಮರ್ತಿರ್ಬೋದು, ಹೇಳ್ತೀನಿ ಕೇಳಿ. ಹ್ಯಾಂಡ್ಲೂಮಿನ ಒಂದು ಬಟ್ಟೆಯನ್ನು ನಿಮ್ಮ ಮೇಲೆ ಹೊದಿಸಿ ಕಳಿಸ್ತೀವಿ. It's a symbol of Ragi Kana.
ಏ thank you,
ಬ Sanath Kumar,
thank you sir, thank you so much, thank you.
thank you. ಆಮೇಲೆ ಹೇಳಿ ಹೇಳಿ.
ಒಂದೇ ಒಂದು ಮಾತು ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಕೊಡಿ. ಹಾಂ, ಇದು ನಿಜವಾಗ್ಲೂ ಭಾಳ ಖುಷಿ ಕೊಡ್ತಾ ಇದೆ ಇವತ್ತು. ಯಾಕೆ ಅಂದರೆ ನಾವು ಎಲ್ಲೋದ್ರೂ ಎಲ್ಲೋದ್ರೂ ಈ ಥರದೇನೋ ಒಂದು ಹೊದಿಸ್ತಾರೆ. ಏನು ಹೊದಿಸ್ತಾರೆ? ಶಾಲು ಹೊದಿಸ್ತಾರೆ, ಒಂದು ಹಾರ ಹಾಕ್ಬಿಡ್ತಾರೆ. ನಮ್ಮಲ್ಲಿ ಒಂದು ಬೀರು ಪೂರ್ತಿ ಶಾಲಿದೆ, ಒಂದು ಬೀರು ಪೂರ್ತಿ ಪೇಟ ಇದೆ, ಒಂದು ಬೀರು ಪೂರ್ತಿ ಹಾರ ಇದೆ. ಅದನ್ನ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸದ್ಯ ಇಲ್ಲಿ ಟವಲ್ ಕೊಟ್ಟಿದ್ದಾರೆ, ಮೈ ಒರೆಸ್ಕೋಬೋದು. Thank you so much.
ಮೈ ಒರೆಸ್ಕೋಬೋದು, ಅದೇನಾದ್ರೂ ಸ್ವಲ್ಪ ಹಳೇದು ಆದರೆ ನೆಲ ತಿಕ್ಬೋದು, ಅಡುಗೆ ಮನೆ ಕಟ್ಟೆ ಒರೆಸ್ಬೋದು, ಸ್ಟವ್ ಒರೆಸ್ಬೋದು. ಅದು ಬಹಳ ಉಪಯುಕ್ತವಾದಂಥದ್ದು.
ಓ ಡೆಫಿನೆಟ್ಲಿ ಶಾಲ್ಗಿಂತ ಮಚ್ ಬೆಟರ್.
ಹೌದು ಹೌದು ಹೌದು. ಇದು ಡಾಕ್ಟರ್ ಮಂಜುನಾಥ್ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ, ಆಮೇಲೆ ಗಾಂಧಿ ಮೇಲೆ ಒಂದು ಪುಸ್ತಕ.
ಹ್ಞೂ
ದಯವಿಟ್ಟು ತಗೊಳ್ಳಿ.
ಇದು ಇದು thank you thank you
Thank you sir, thank you, thank you very much. ನೋಡಿ, ಅವ್ರಿಗೆ ಸುಮ್ಮನೆ ಒಂದು ಟ್ರಾನ್ಸ್ಪೋರ್ಟಿಗೆ ಒಂದು ಸಣ್ಣ ಇದು ಕೊಡ್ತೀವಿ ಅಂದರೆ ಅವರು ವಾಪಸ್ ಕೊಟ್ಟಿದ್ದಾರೆ ರಾಗಿ ಕಣಕ್ಕೆ. ಅವ್ರಿಗೆ ಎಷ್ಟು ದೊಡ್ಡ ಗುಣ ಅಂತ ಹೇಳಿ. Thank you Chandru ಅವರೇ. ಈ ಥರ ಬರ್ತಾ ಇರಬೇಕು ನೀವು, ಬಂದು ನಮ್ಮ ಜೊತೆಯಲ್ಲಿ ಕಾಲ ಕಳೆದು ನಮ್ಮನ್ನೆಲ್ಲ ಖುಷಿ ಪಡಿಸಿ ಹೋಗ್ಬೇಕು.
ಇಲ್ಲ, ಇಷ್ಟೇ. ಇದು ಇದು ಒಂಥರ ಮನೆಯ ವಾತಾವರಣ ಇದ್ದಂಗೆ. ಆ್ಯಂಡ್ ನಾನು ಪ್ರೀತಿಗೋಸ್ಕರ ಬರೋದು, ಸೊ ಹಾಗಾಗಿ ನಿಮ್ಮ ಪ್ರೀತಿಯೇ ಸಾಕು ನನಗೆ. Thank you.
Thank you. ಇನ್ನೊಂದು, ನಮ್ಮ ಅಕ್ಷಯ ಕಲ್ಪದವರು ನಿಮಗೆ, ಆಮೇಲೆ ಕನಕಪುರ ಆರ್ಗ್ಯಾನಿಕ್ಸ್ನವರು ನಿಮಗೆ ಎಲ್ಲ ಅವ್ರು ಬೆಳೆದ ಅವ್ರು ಮಾಡಿದ ಇದನ್ನು ಕೊಡೋಕ್ಕೆ ಬರ್ತಾ ಇದ್ದಾರೆ.
Oh thank you thank you sir. Thank you.
ದಯವಿಟ್ಟು ನಿಮಗೂ ಇದೆಯಾ?
ಬರ್ತೀನಿ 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 ಬರ್ತೀನಿ. Thank you.
ಹಾಗೆ ಇವರು ನಮ್ಮ ಜೇನುತುಪ್ಪದ ಹನಿ ಲೇಡಿ, ಬನ್ನಿ
ಇದು ಹಾರಕ ಅಂತ ಕೋಡೋ ಮಿಲೆಟ್, ಒಂದು ಸಿರಿಧಾನ್ಯ ನಮ್ಮ ಕನಕಪುರದಲ್ಲಿ
ಹೌದು,
ಹನಿ ಅವರು ನಿಮಗೆ ಜೇನುತುಪ್ಪನ ರುಚಿ ತೋರ್ಸಕ್ ಬರ್ತಾ ಇದ್ದಾರೆ.
ಹೇರಳವಾಗಿ ಬೆಳೀತಾರೆ. ಅದರಿಂದ ನಾವು ಮಾಡಿರ್ತಕ್ಕಂಥ ನೂಡಲ್ಸು ಸರ್. ನೀವು ಮಾಡಿಬಿಟ್ಟು ದಯವಿಟ್ಟು ನಮಗೆ ತಿಳಿಸಿ, ನಿಮ್ಮ ಫೀಡ್ಬ್ಯಾಕ್ ಬೇಕು ನಮಗೆ.
ಎಸ್, ಕೊಡ್ತೀನಿ.
ಇದು ಒಂದು ಫಾರ್ಮರ್ಸ್ ಆರ್ಗನೈಸೇಷನ್, ಕನಕಪುರ ಆರ್ಗ್ಯಾನಿಕ್ ಅಂತ ಹೇಳಿ.
ಗೊತ್ತು ಗೊತ್ತು. Fantastic.
Opposite ಅಲ್ಲೇ ಇದೆ ಸರ್, ಬಂದು.
ಹ್ಮ್. ನಮ್ಮ ಹನಿ ಲೇಡಿ ಅವರು ಜೇನುತುಪ್ಪನ ಮಾರಾಟ ಮಾಡ್ತಾರೆ ಇಲ್ಲಿ.
Thank you thank you thank you.
ಜೀವಭೂಮಿಯವರು ನಿಮ್ಗೊಂದು
Oh my God, thank you thank you thank you thank you thank you thank you
thank you. ನೋಡಿ, ನಮ್ಮ ವೆಂಡರ್ಸ್ ಕೂಡ ಇದೇ ರೀತಿ. ಓ, Lyca skin care sir, towel ಕೊಟ್ಟಿದ್ದೀವಿ, ಸೋಪು ಕೊಟ್ಟಿದ್ದೀವಿ Sir.
thank you.
Towel soap, ಸ್ನಾನ ಮಾಡೋದು ಮರಿಬೇಡಿ ಅಷ್ಟೇ.
Mic ಕೊಡಿ.
Thank you,
towel, soap, ಜೇನುತುಪ್ಪ ಎಲ್ಲ ಜೊತೆಗೆ ಒಂದು ಲಾರಿ ಹೇಳ್ಬಿಟ್ರೆ ತಗೊಂಡು ಹೋಗಕ್ಕೆ ಈಸಿ ಆಗತ್ತೆ ನನಗೆ. Thank you.
thank you. ನಾವು ಹಾಂ ಬಾಕಾವು ಅಂತ ಹೇಳಿ ಇವ್ರದ್ದೊಂದು ಫಾರ್ಮರ್ಸ್ದು ಬಾಳೆಹಣ್ಣಿನಿಂದ ಹಾಂ ಹುಡಿ, ಅದರದ್ದು ಒಂದು.
ಓ, ಬಾಳೆಕಾಯಿ ಹುಡಿ, Thank you.
Thank you vendors, thank you.
ಈ ಬಾಕಾ ಹೂ ಬಗ್ಗೆ ಒಂದೆರಡು ಮಾತಾಡ್ಬಿಡ್ತೀನಿ. ಈ ಬಾಕಾ ಹೂ ಅಂದರೆ ಬಾಳೆಕಾಯಿ ಹುಡಿ ಅಂತ. ಬಾಳೆಕಾಯಿ ಬಾಳೆಕಾಯಿನ ಚೆನ್ನಾಗಿ ಒಂಥರ ಒಣಗಿಸಿ ಅದನ್ನು ಪೌಡ್ರ್ ಮಾಡಿರ್ತಾರೆ. ಈ ಬಾಕಾ ಹೂ ಎಷ್ಟು ಅದ್ಭುತವಾದಂಥ ಪೌಡ್ರ್ ಅಂದರೆ, ನೀವು ನಿಮ್ಮ ಮನೆಯಲ್ಲಿ ಬಳಸುವ ಎಲ್ಲ ಹಿಟ್ಟುಗಳಿಗೆ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಅದೇನು ಟೇಸ್ಟ್ನ ಏನು ಡಿಫ್ರೆಂಟ್ ಮಾಡೋದಿಲ್ಲ.
It's very nutritious. Okay, ಏನು ಬೇಕಾದ್ರೂ ಮಾಡ್ಬೋದು. ಕೇಕಿಂದ ಹಿಡಿದು ಬಿಸ್ಕೆಟ್ಟಿಂದ ಹಿಡಿದು ಯಾವ ಥರ ಅಡುಗೆ ಬೇಕಾದರೂ ಈ ಬಾಕಾ ಹೂವಲ್ಲಿ ಮಾಡ್ಬೋದು. ಸೊ ಅದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ನಿಮಗೆಲ್ಲ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ದಿವಸ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಮನ್ ಕಿ ಬಾತಲ್ಲಿ ಈ ಬಾಕಾ ಹೂ ಬಗ್ಗೆ ಮಾತಾಡಿದ್ರು. ಆವಾಗ ಅವ್ರು ಸ್ಪೆಸಿಫಿಕ್ ಆಗಿ ಕರ್ನಾಟಕದಲ್ಲಿ ಇದು ಸ ತುಂಬ ಪ್ರಚಲಿತವಾಗಿದೆ ಅಂತ ಹೇಳಿದ್ರು. ನನಗೆ ತುಂಬ ಕ್ಯೂರಿಯಾಸಿಟಿ ಬಂತು, ಎಲ್ಲಿದೆ ಈ ಬಾಕಾ ಹೂ ಅಂತ. ಆವಾಗ ನನಗೆ ಗೊತ್ತಾಗಿದ್ದು ಸಿರ್ಸಿ ಕಡೆ ಎಲ್ಲ ತುಂಬ ಮಾಡ್ತಾರೆ ಅಂತ. ನಾನು ತಕ್ಷಣ ಏನು ಮಾಡಿದೆ, ಎಲ್ಲ ಕೆಲಸ ಬಿಟ್ಟು ಎರಡು ಕ್ಯಾಮ್ರಾ ತಗೊಂಡು ಸಿರ್ಸಿಗೆ ಹೋದೆ. ಸಿರ್ಸಿಗೆ ಹೋಗಿ ಈ ಬಾಕಾ ಹೂ ತಿಂಡಿಗಳು ಹೆಂಗೆ ಮಾಡ್ತಾರೆ ಅದನ್ನೆಲ್ಲ ಸ್ವಲ್ಪ ಕಲ್ತ್ಕೊಂಡು ಅವ್ರ ಜೊತೆ ಸ್ಟಡಿ ಮಾಡಿ ಅದನ್ನೆಲ್ಲ ಶೂಟ್ ಮಾಡ್ಕೊಂಬಂದೆ. ನಿಜವಾಗ್ಲೂ ಭಾಳ ಒಳ್ಳೆಯ ಪ್ರಾಡಕ್ಟ್ ಇದು. ದಯವಿಟ್ಟು ಎಲ್ಲರೂ ಇದನ್ನು ಬಳಸಿ, ತುಂಬ ಹೆಲ್ಪ್ ಆಗುತ್ತೆ. ಲೋ ಗ್ಲೈಸಮಿಕ್ ಇಂಡೆಕ್ಸ್ ಇರೋದು. ಬಾಳೆ ಬಾಳೆಕಾಯಿ ಅಂದ ತಕ್ಷಣ ಎಲ್ಲರೂ ಅನ್ಕೊಳ್ತಾರೆ ಡಯಾಬಿಟಿಕ್ಸ್ಗೆ ಆಗಲ್ಲ ಅಂತ ಅನ್ಕೊಳ್ತಾರೆ. But it is low glycemic index ಇರೋದ್ರಿಂದ ಡಯಾಬಿಟಿಕ್ಸು ಆರಾಮಾಗಿ ತಿನ್ನುವ ಚಪಾತಿ ಹಿಟ್ಟಿಗೋ ಅಥವಾ ಮಾಡುವ ರಾ ಅಕ್ಕಿ ರೊಟ್ಟಿಗೋ ರಾಗಿ ರೊಟ್ಟಿಗೋ ಅದನ್ನು ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಂಡು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ದಯವಿಟ್ಟು ಬಳಸಿ. Thank you, thank you so much.
ಅದಕ್ಕೆ ನೀವು ಇದನ್ನ ಏನು ತಿಂದ್ಬಿಟ್ಟು ಹೇಳಿ ಅಂತ.
ನಮ್ಮ ರಾಧಮ್ಮ ಅವರು ಅವರೇ ಬೆಳೆದಂಥ ಕಾಳನ್ನ ಕೊಡಕ್ ಬಂದಿದ್ದಾರೆ. ರಾಧಮ್ಮ ಇದ್ರಲ್ಲಿ ಹಾಕ್ಬಿಡಿ ಈ ಬ್ಯಾಗಲ್ಲಿ.
ನಾನು ಹೇಳಿದ್ ಕರೆಕ್ಟ್ ಅಲ್ಲ, ಒಂದು ಲಾರಿ ಬೇಕು ಇವಾಗ ನನಗೆ. ಇದನ್ನ ಅದ್ರೊಳಗೆ ಹಾಕ್ಬಿಡಿ. ಹಾಂ, ಇದ್ರ ಬಗ್ಗೆ ಹೇಳ್ಬಿಡಿ.
ಗುಳ್ಳಡಿಕೆ ಉಂಡೆ ಗೋಧಿ
ಹಾಂ
ಗುಳ್ಳಡ್ಕಿ ಉಂಡೆ,
ಹಾಲಿಂದ ಮಾಡಿ.
ಹಾಂ
ಹಾ, ಗೋಧಿ ಹಾಲಿಂದ ಮಾಡಿರೋದು. ಇದು ರಾಗಿ ಕಣದಲ್ಲಿ ಸಿಕ್ಕುತ್ತೆ.
ಹ್ಞೂ
ಸೊ ಅವ್ರಿಗೆಲ್ಲ ರಾಗಿ ಕಣದ ಪರಿಚಯ ಇದೆ, ಇದ್ರ ಪರಿಚಯ ಇದೆ. ನಿಮಗೆ ರುಚಿ ತೋರಿಸ್ತಾ ಇದ್ದಾರೆ.
ಕೊಡಿ, ಹೇಳ್ತೀನಿ. ಈ ಗುಳ್ಳಡಿಕೆ ಉಂಡೆ ಅನ್ನೋದು ನನಗೆ ಫಸ್ಟು ನಾನು ತಿಂದಿದ್ದು ಬಾಗಲಕೋಟೆಗೆ ಹೋದಾಗ. ಬಾಗಲಕೋಟೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದನ್ನು ತುಂಬ ಮಾಡ್ತಾರೆ. ನಾನು ಇದೇನೋ ಉಂಡೆ ಅಂತ ಕೊಟ್ಟರು, ಬಾಯಿಗೆ ಹಾಕ್ಕೊಂಡ್ರೆ ಇಟ್ಟೇ ಇಟ್ಟಾಗ್ಬಿಡ್ತದು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ನಾನು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಇದೇ ಥರ ಅವರು ಒಂದು ಒಂದು ಪ್ಯಾಕೆಟ್ ಕೊಟ್ಟರು, ಅದು ಒಂದಿಷ್ಟು ಹಾಕ್ಕೊಟ್ರು. ನಾನು ಕಾರಲ್ಲಿ ಕೂತ್ಕೊಂಡು ಬರ್ತೀನಿ ಟಾಟಾ ಬಾಯ್ ಬಾಯ್ ಅಂತ ಹೇಳಿಬಿಟ್ಟು ಒಂದು ಬಾಯಿಗೆ ಹಾಕ್ಕೊಂಡೆ. ನಾವು ಒಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕಾಯ್ತು, ಇನ್ನೊಂದು ಮನೆಗೆ ಹೋಗ್ಬೇಕಾಯ್ತು ಶೂಟಿಂಗಿಗೆ. ಆ ಮೂರು ಕಿಲೋಮೀಟ್ರ್ ಹೋಗೋಷ್ಟ್ರೊಳಗೆ ನನಗೆ ಗೊತ್ತಿಲ್ಲದಿರೋಂಗೆ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದೆ.
ಹೌದು, ಗುಳುಕ್ ಗುಳುಕ್ ಅಂತ ಹೋಗುತ್ತೆ ಅದು.
ಅದಾದಮೇಲೆ ತುಂಬ ಅದರ ನೆನಪು ನನಗೆ. ಯಾರ್ಯಾರಿಗೂ ಹೇಳ್ತದೆ ಅದೊಂದು ಸಿಗತ್ತೆ ಉಂಡೆ ಸಖತ್ತಾಗಿರತ್ತೆ ಅಂತ. ಅದು ಯಾರಿಗೂ ಇಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಸಿಗ್ತಲ್ಲ, ಇವಾಗ ರಾಗಿ ಕಣದಲ್ಲಿ ಸಿಗತ್ತೆ ಅಂತ ಗೊತ್ತಾಯಿತು. ಸೊ ಇನ್ಮೇಲಿಂದ ಭಾನುವಾರ ಈ ಕಡೆ ಹೋದರೆ ಇದನ್ನು ತಗೊಳಕ್ಕೋಸ್ಕರ ಬರ್ತೀನಿ. Thank you so much. Thank you.
ಇಲ್ಲ, ನೀವು ಆರ್ಡರ್ ಮಾಡ್ಬೋದು, ಕಳಿಸ್ತಾರೆ ಅವರು.
ಪುಂಡಿ ಸೊಪ್ಪಿಂದ ರಸ ಎಲ್ಲ ಅಂತಿರಲ್ಲ ಅದು ಹಣ್ಣು ಜಾಮು ಜಲ್ಲಿ ಎಲ್ಲ ಮಾಡ್ಬೋದು, ಟೀ ಮಾಡ್ಬೋದು.
ಓ, ಪುಂಡಿ ಸೊಪ್ಪಿಂದು ಹಣ್ಣು. ಓ ಓ ಓ thank you thank you. Kanakapura ಆರ್ಗ್ಯಾನಿಕ್ಸ್ನವರು
ಇದು ಪುಂಡಿ ಸೊಪ್ಪಿಂದು
Thank you.
ಪುಂಡಿ ಸೊಪ್ಪಿನ
ಇದರಲ್ಲಿ ಏನೇನು ಇದರಲ್ಲಿ ಏನು ಮಾಡ್ಬೋದು?
ಟೀ ಮಾಡ್ಬೋದು, ಅದನ್ನು ಪಿಕಲ್ಸ್
ಹಾಂ,
ಟೀ.
ಹಾಕಿ ಮತ್ತೆ ಜೆಲ್ಲಿ, ಪಚಡಿ, ಚಟ್ನಿ, ಪಿಕಲ್ಸ್ ಎಲ್ಲ ಮಾಡ್ಬೋದು.
ಓಹೋ,
ಹಾಂ, ಬ್ರಿಕ್ಸ್ ಕಡೆಯಿಂದ ಒಂದು ಆರ್ಗ್ಯಾನಿಕ್ ವಾಷಿಂಗ್ ಇದು ಕೊಡಿ.
ಹುಳಿ ಹುಳಿ ಆಗಿರುತ್ತೆ. ಇದನ್ನ ಓಪನ್ ಮಾಡಿ ತಿಂದು ನೋಡಿ, ಬೆಟ್ಟದ ನೆಲಕ್ಕೆ ತಿನ್ನೋ ಅನ್ಸುತ್ತೆ.
ಓಹೋ, ಈ ಗೋಂಗೂರ ಅಂತಾರಲ್ಲ ಅದಲ್ವ?
ಹಾ, ಗೋಂಗೂರ ಕಾಯಿ, ಗೋಂಗೂರ
ಹಾಂ,
ಇದನ್ನು ಒಣಗಿಸಿಟ್ಕೊಂಡ್ರೆ ಗಿಡ ಮಾಡ್ಕೋಬೋದು.
ಹಣ್ಣು, ಗೋಂಗೂರ ಹಣ್ಣು
ಓಕೆ,
ಒಳಗಡೆ ಅದು ಸೀಡ್ಸ್ ಇರುತ್ತೆ, ಬೀಜ ಅದು ಒಣಗಿಸಿ ಬೀಜ ಇದು ಮಾಡ್ಕೊ.
ಅದು ಬೀಜ ಕೂಡ.
thank you, thank you so much.
Thank you.